ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮ ಪರಿಮಿತಿ ವ್ಯಾಪ್ತಿಯ ರಸ್ತೆ ಅಗಲೀಕರಣದ ಒಂಬತ್ತು ಕೋಟಿ ಹಾಗೂ ಪೂರಿಗಾಲಿ ಗ್ರಾಮ ಪರಿಮಿತಿ ವ್ಯಾಪ್ತಿಯ ಐದು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಸುಮಾರು ಹದಿನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡೂ ದೊಡ್ಡ ಗ್ರಾಮಗಳ ವ್ಯಾಪ್ತಿಯಲ್ಲಿ ರಸ್ತೆ ಅಗಲೀಕರಣ ನಡೆಯಲಿದ್ದು, ಸುಮಾರು ಎಪ್ಪತ್ತು ಅಡಿ ಅಗಲದ ರಸ್ತೆ ನಿರ್ಮಾಣವಾಗಲಿದೆ ಎಂದು ತಿಳಿಸಿದರು. ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಈ ಕಾಮಗಾರಿ ಇಂದು ಚಾಲನೆ ನೀಡಲಾಗಿದ್ದು, ಒಂದು ವರ್ಷದ ಒಳಗಾಗಿ ಈ ಕಾಮಗಾರಿ ಮುಗಿಯಲಿದ್ದು, ಈ ಎರಡೂ ಗ್ರಾಮಗಳು ಪಟ್ಟಣದ ರೂಪ ಪಡೆಯಲಿವೆ ಎಂದು ಅವರು ಹೇಳಿದರು. ಒಂದೆಡೆ ಹನಿ ನೀರಾವರಿ ಯೋಜನೆ ಜಾರಿ, ಮತ್ತೊಂದೆಡೆ ಜವಗನಹಳ್ಳಿ ಬಳಿ ಐನೂರು ಎಕರೆ ಪ್ರದೇಶದಲ್ಲಿ ಕಾರ್ಖಾನೆ ತೆರೆಯಲು ಸರ್ಕಾರ ಅನುಮೋದನೆ ನೀಡಿದ್ದು, ಈ ಭಾಗದ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗದ ಅವಕಾಶ ದೊರೆಯಲಿದೆ. ಇದರ ಜೊತೆಗೆ ರಸ್ತೆಗಳ ಅಗಲೀಕರಣ ನಡೆಯುತ್ತಿದ್ದು, ಬೆಳಕವಾಡಿ ವಾಣಿಜ್ಯ ಪಟ್ಟಣವಾಗಿ ರೂಪುಗೊಳ್ಳಲಿದೆ ಎಂದು ತಿಳಿಸಿದರು.
ಮಳವಳ್ಳಿ ಇದು ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮದಲ್ಲಿ ರಸ್ತೆ ಭಾಳ ವರ್ಷಗಳಿಂದ ನನ್ನ ಹಿಂದಿನ ಪ್ರಯತ್ನವೂ ಸೇರಿದಂತೆ ಹಲವಾರು ಸಂದರ್ಭಗಳಲ್ಲಿ ಈ ರಸ್ತೆಗೆ ಮುಕ್ತಿ ಆಗಿರಲಿಲ್ಲ. ಇಂದು ಒಂದು ಶುಭಗಳಿಗೆ ಈ ಗ್ರಾಮದ ಅಭಿವೃದ್ಧಿಯ ಹೊಸ ಚಿತ್ರಣ ಇವತ್ತು ಪ್ರಾರಂಭ ಆಗ್ತಾಯಿದೆ. ಆ ಜವಾಬ್ದಾರಿನಲ್ಲಿ ಇವತ್ತು ನಮ್ಮ ಎಸ್ ತ್ರೀ ರೋಡ್ ಅಂತೀವಿ ನಾವು, ಇದು ಮುಖ್ಯ ರಸ್ತೆನ ಎಸ್ ತ್ರೀ ರೋಡ್ ಅಂತೀವಿ. ಅದರಲ್ಲಿ ಬೆಳಕವಾಡಿ ಗ್ರಾಮದ ಸುಮಾರು ನಾ ಅಷ್ಟು ನಾನ್ನೂರೈವತ್ತು ಮೀಟ್ರ್ ಉದ್ದ ಇದು ರಸ್ತೆ ಅಗಲೀಕರಣಕ್ಕೆ ಒಳಪಡ್ತದೆ. ಅದರಲ್ಲಿ ಇವಾಗ ಇರ್ತಕ್ಕಂಥ ಹಾಲಿ ಮನೆಗಳು ಕೆಲವನ್ನ ಅಗಲೀಕರಣ ಮಾಡೋದಕ್ಕೆ ಈ ಕಾಮಗಾರಿಯಲ್ಲಿ ಒಳಪಟ್ಟಿದೆ. ಅವ್ರಿಗೆ ಲ್ಯಾಂಡ್ ಅಕ್ವಿಷನ್ ಇದೆ, ಅವರ ಕಾಂಪನ್ಸೇಷನ್ ಕೂಡ ಅಲ್ಲಿ ಇವಾಗ ಇಲಾಖೆಯಲ್ಲಿ ಇದೆ. ವಿಶೇಷವಾಗಿ ಇದು ದೊಡ್ಡ ಗ್ರಾಮ ನಮ್ಮ ಬಿಜಿಪುರ ಹೋಬಳಿಯಲ್ಲಿ. ಇದು ಯಾವುದೋ ಕಾಲದಲ್ಲಿ ವಾಣಿಜ್ಯ ಚಟುವಟಿಕೆ ಕೇಂದ್ರ ಆಗಬೇಕಾಗಿತ್ತು. ಸಾಕಷ್ಟು ಸಣ್ಣ ಪುಟ್ಟ ಗೊಂದಲಗಳಿಂದಾಗಿ ಇದರಲ್ಲಿ ಅಭಿವೃದ್ಧಿ ಕಾಣದೇನೆ ಈ ಗ್ರಾಮ ಇವತ್ತು ಈ ಥರ ಇದೆ. ಇನ್ನು ಮುಂದೆ ಎಲ್ಲರ ಸಹಕಾರದಿಂದ ಈ ಗ್ರಾಮ ಒಂದು ರೀತಿ ವಾಣಿಜ್ಯ ಕೇಂದ್ರ ಆಗುವಂಥದ್ದನ್ನು ನಾವೆಲ್ಲ ಕನಸು ಕಾಣ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಗ್ರಾಮವೂ ಕೂಡ ಅಭಿವೃದ್ಧಿ ಅಂತ ಇನ್ನು ಮುಂದೆ ನಾಗಾಲೋಟಕ್ಕೆ ಹೊರಡ್ತದೆ. ಈಗ ಕುಡಿಯೋ ನೀರಿಂದು ಇವಾಗ ಕಾವೇರಿ ಜಲ ಪುನಃ ಬಿಡದೇನೆ ಭಗೀರಥ ಅಂತ ಹೇಳ್ಕೊಂಡ್ಬಂದಿದ್ದೀನಿ. ಆ ಕುಡಿಯೋ ನೀರು ಈ ಗ್ರಾಮಗಳಿಗೆ ಸಿಕ್ಕೋದ್ರ ಜೊತೆಗೆ ಈಗಾಗಲೇ ನನಗೆ ಸದನದಲ್ಲಿ ಎಂ ಬಿ ಪಾಟೀಲ್ ಉತ್ತರ ಕೊಟ್ಟಿದ್ದಾರೆ. ಜವನಗಳ್ಳಿಯ ಪಕ್ಕದಲ್ಲಿ ಇಲಾಖೆ ಈಗಾಗಲೇ ಸರ್ವೆ ಮಾಡಿ ಸುಮಾರು ಐನೂರು ಎಕರೆ ಪ್ರದೇಶದ ಕೈಗಾರಿಕಾ ಪ್ರದೇಶವನ್ನು ಇಲ್ಲಿ ಗುರುತಿಸ್ತಾ ಇದ್ದಾರೆ. ಅದರ ಲ್ಯಾಂಡ್ ಅಕ್ವಿಷನ್ ಅಲ್ಲೂ ಆಗುತ್ತೆ. ಈಗ ಆಮೇಲೆ ಡೀಪ್ ಕಟ್ ಏನು ಬರ್ತದೆ ಅಲ್ಲಿ ಜನರಿಗೆ ಈಗ ನೀರಿನ ಅಂಶ ಡೀಪ್ ಕಟ್ನಿಂದಾಗಿ ಸಿಕ್ಕೋದಿಲ್ಲ. ಅದೇ ಪ್ರದೇಶದಲ್ಲಿ ರೈತನಿಗೂ ಅನುಕೂಲ ಆಗಿ ಕೈಗಾರಿಕಾ ಪ್ರದೇಶನೂ ಬರೋ ರೀತಿಯಲ್ಲಿ ನಾನು ಯೋಜನೆಯನ್ನು ಸಿದ್ಧಪಡಿಸಿದೆ. ಅದಕ್ಕೆ ಸರ್ಕಾರದ ಅನುಮೋದನೆ ಕೊಟ್ಟು ನನಗೆ ಇವತ್ತು ಸರ್ ಇದು ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಈ ಭಾಗದಲ್ಲಿ ಇನ್ನೂ ಕೈಗಾರಿಕಾ ಚಟುವಟಿಕೆ ಮತ್ತು ನಮ್ಮ ಹನಿ ನೀರಾವರಿಯ ಕೃಷಿ ಚಟುವಟಿಕೆ, ಆಹಾರ ಸಂಸ್ಕರಣಾ ಘಟಕಗಳು ಮತ್ತು ಅದರ ಆಧಾರದ ಮೇಲೆ ಇದು ಈ ಪಟ್ಟಣ, ಈ ಗ್ರಾಮ ಒಂದು ನಗರದ ರೀತಿ ಅಭಿವೃದ್ಧಿ ಆಗೋಕ್ಕೆ ಒಂದು ಅವಕಾಶ ಆಗುತ್ತೆ. ಇಲ್ಲಿರ್ತಕ್ಕಂಥ ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಸೃಷ್ಟಿ ಜೊತೆಯಲ್ಲಿ ಸಮಗ್ರ ಅಭಿವೃದ್ಧಿಗೆ ನನ್ನ ಪ್ರಯತ್ನದಲ್ಲಿ ಈ ಕಾರ್ಯಾರಂಭವನ್ನು ಮಾಡಿದ್ದೇನೆ. ಎಲ್ರಿಗೂ ಒಳಿತನ್ನು ಉಂಟು ಮಾಡಲಿ. ಶಿವ ಶಿವರಾತ್ರಿ ಸಂದರ್ಭದಲ್ಲಿ ಅನ್ನೋದನ್ನು ಭಗವಂತನಲ್ಲಿ ಬೇಡಿ. ಎಂಬತ್ತಾರು ಲಕ್ಷ ಅಂದರೆ ಎಂಟು ಕೋಟಿ ಎಂಬತ್ತಾರು ಲಕ್ಷ ಇವಾಗ ಸದ್ಯಕ್ಕೆ, ಇನ್ನೂ ಹೆಚ್ಚುವರಿ ಆಗುತ್ತೆ. ಅದಕ್ಕೆ ಇವಾಗ ದಿನ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನ ಎಂಟು ಕೋಟಿ ಎಂಬತ್ತಾರು ಲಕ್ಷ. ಅದರಲ್ಲಿ ಇಪ್ಪತ್ತು ಮೀಟ್ರ್ ಅಗಲ ಅಂದರೆ ಎಪ್ಪತ್ತಡಿ ಅಗಲದ ರಸ್ತೆ ಬರ್ತದೆ. ಚರಂಡಿ ಮತ್ತು ಫುಟ್ಪಾತು ಕೂಡ ಸೇರಿದಂತೆ ಇದು ದ್ವಿಪಥ ರಸ್ತೆನ ಇಲ್ಲಿ ಮಾಡೋದಕ್ಕೆ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಟೆಂಡರ್ ಆದಮೇಲೆ ಈ ಕಾಮಗಾರಿ ಬರ್ತದೆ.
ಈ ಸಂದರ್ಭದಲ್ಲಿ ಬೆಳಕವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಪ್ಪ, ಪೂರಿಗಾಲಿ ಪಿಡಿಒ ನಂಜುಂಡಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೇವರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.